ಹರಿ ಓಂ. ಮಕ್ಕಳೇ, ಇವತ್ತಿನ ಕಥಾ ಸಮಯಕ್ಕೆ ಸ್ವಾಗತ. ಮೊದಲಿಗೆ ಗುರುವಿಗೆ ವಂದನೆ ಸಲ್ಲಿಸೋಣ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಮಕ್ಕಳೇ, ನಮ್ಮ ದೇಶದ ಪ್ರಸಿದ್ಧ ಮಹಾರಾಜರಾದ ಛತ್ರಪತಿ ಶಿವಾಜಿ ಹೆಸರು ಕೇಳಿದ್ದೀರಲ್ಲ? ಈ ಕತೆ ಆ ಕಾಲದ್ದು. ಒಮ್ಮೆ ಶಿವಾಜಿ ಮಹಾರಾಜರು ಕುದುರೆ ಮೇಲೆ ಕುಳಿತು ಬೇಟೆಯಾಡೋದಕ್ಕೋಸ್ಕರ ಕಾಡಿಗೆ ಹೋಗ್ತಾರೆ. ಆ ಕಾಡಲ್ಲಿ ಅಲೆಯುತ್ತಾ ಇರುವಾಗ ಒಂದು ದೊಡ್ಡ ಕಲ್ಲು ಶಿವಾಜಿ ತಲೆಗೆ ತಾಗತ್ತೆ. ಹೇಳಿ ಕೇಳಿ ಈತ ಮಹಾರಾಜ, ರಾಜನ ತಲೆಗೆ ಕಲ್ಲು ಹೊಡೆಯೋರು ಯಾರಪ್ಪ, ಈ ಅಧಿಕ ಪ್ರಸಂಗತನ ಮಾಡಿದವ್ರು ಯಾರು ಅಂತ ರಾಜನಿಗೆ ಕೋಪ ಬರುತ್ತೆ. ಯಾರು ಹೊಡೆದ್ರು ಅಂತ ಹೇಳಿ ಆ ಕಡೆ ಈ ಕಡೆ ನೋಡ್ತಾನೆ, ಆದರೆ ಯಾರೂ ಕಾಣೋದಿಲ್ಲ. ಸ್ವಲ್ಪ ಹೊತ್ತಾದ ಮೇಲೆ ಒಬ್ಬಳು ವಯಸ್ಸಾದ ಅಜ್ಜಿ ರಾಜನ ಮುಂದೆ ಬಂದು ನಿಂತ್ಕೊತಾಳೆ ಮತ್ತು ಹೇಳ್ತಾಳೆ, ಕಲ್ಲು ಎಸೆದಿದ್ದು ನಾನು ಅಂತ. ಆಗ ಶಿವಾಜಿ ಮಹಾರಾಜ ಕಲ್ಲು ಎಸೆದಕ್ಕೆ ಕಾರಣವನ್ನು ಕೇಳ್ತಾರೆ. ಆಗ ಆ ರಾ ಅಜ್ಜಿ ಹೇಳ್ತಾಳೆ, ತಪ್ಪಾಯಿತು ಪ್ರಭು, ನನ್ನನ್ನು ಕ್ಷಮಿಸಿಬಿಡು, ತುಂಬ ಹಸಿವಾಗ್ತಾ ಇತ್ತು, ಅದಕ್ಕೋಸ್ಕರ ಆ ಪಕ್ಕದ ಮಾವಿನ ಮರದಲ್ಲಿ ಹಣ್ಣನ್ನು ಕೀಳಬೇಕು ಅಂತ ಹೇಳಿ ಯೋಚನೆ ಮಾಡಿದೆ. ಆದರೆ ಆ ಹಣ್ಣುಗಳು ಕೈಗೆ ಸಿಗ್ತಾ ಇರಲಿಲ್ಲ. ಆದ್ದರಿಂದ ಆ ಹಣ್ಣುಗಳನ್ನು ಉದುರಿಸ್ಬೇಕು ಅಂತ ಹೇಳಿ ಕಲ್ಲನ್ನು ಎಸೆದೆ. ಆದರೆ ಅದು ಗುರಿ ತಪ್ಪಿ ನಿಮ್ಮ ತಲೆಗೆ ತಾಗಿತು, ದಯವಿಟ್ಟು ನನ್ನನ್ನು ಕ್ಷಮಿಸು ಅಂತ ಕೇಳ್ಕೊತಾಳೆ. ಆಗ ಶಿವಾಜಿ ಮಹಾರಾಜ ಯೋಚನೆ ಮಾಡ್ತಾನೆ, ಈ ಮರಗಳ ಸಹನೆ ಎಷ್ಟು ಅದ್ಭುತ. ತನ್ನ ಮೇಲೆ ಕಲ್ಲಿನಿಂದ ಹೊಡೆತವನ್ನು ಬೀಳ್ತಾ ಇದ್ದರೂ ಸಹ ಅದನ್ನು ಸಹಿಸ್ಕೊಂಡು ಆದರೂ ಸಹ ಪ್ರ ಸಿಹಿಯಾದ ಹಣ್ಣನ್ನೇ ಕೊಡುತ್ತೆ. ಈ ಮರಗಳಲ್ಲಿ ಜೈವಿಕ ವಿಕಾಸ ಕಡಿಮೆ, ಆದರೂ ಸಹ ಈ ಮರಗಳಲ್ಲಿ ಎಷ್ಟೊಂದು ಸಹನೆ ಇದೆ. ಹಾಗಾದರೆ ನಾನು ಈ ದೇಶದ ಮಹಾರಾಜ ಆದ್ರೂ ಸಹನೆ, ತಾಳ್ಮೆ, ಕರುಣೆ ಹೊಂದಿದ್ರೂ ಸಹ ಅದು ಕಡಿಮೆನೇ ಅನ್ಸತ್ತಲ್ವಾ ಅಂತ ಹೇಳಿ ಯೋಚನೆ ಮಾಡ್ತಾನೆ.
ಅದಕ್ಕೋಸ್ಕರ ಶಿವಾಜಿ ಮಹಾರಾಜರು ತಾನು ರಾಜ ಎಂಬ ಅಹಂಕಾರವನ್ನು ಬಿಟ್ಟು ಆ ಅಜ್ಜಿಗೆ ಚಿನ್ನದ ನಾಣ್ಯವನ್ನು ಕೊಡ್ತಾನೆ. ತನ್ನ ತಲೆಗೆ ಕಲ್ತಾಗಿದ್ರೂ ಸಹ, ರಕ್ತ ಸುರಿತಾ ಇದ್ರೂ ಸಹ ಸಹನೆಯಿಂದ ಪರಿಸ್ಥಿತಿಯನ್ನು ಅವಲೋಕಿಸ್ತಾನೆ. ನೋಡಿದ್ರಲ್ಲ ಮಕ್ಕಳೇ, ಸಹನೆ ಎಂಬುದು ಒಂದು ಸದ್ಗುಣದಲ್ಲಿ ಒಂದು. ಸಹನೆ ಅಂದರೆ ಸಹಿಸಿಕೊಳ್ಳುವ ಗುಣ ಅಂತ ಹೇಳಿ. ಯಾವುದೇ ಕೆಲಸವನ್ನು ಮಾಡಬೇಕಾದ್ರೂ ಸಹ ನಾವು ಗಡಿಬಿಡಿಯಲ್ಲಿ ಮಾಡದೆ ಒಂದು ಸಲ ಯೋಚನೆ ಮಾಡಿ ಕೆಲಸ ಮಾಡೋಕ್ಕೆ ಶುರು ಮಾಡಬೇಕು. ಈ ಸಹನಾ ಗುಣವನ್ನು ನಾವು ಸದ್ ಬೆಳೆಸ್ಕೋಬೇಕು. ಸಹನೆ ಇರುವವರಿಗೆ ಗೌರವ ಸದಾ ಕಟ್ಟಿಟ್ಟ ಬುತ್ತಿ. ಇಲ್ಲಿಗೆ ಕಥೆಯನ್ನು ಮುಗಿಸೋಣವಾ? ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂ ಗಮಯ. ಓಂ ಶಾಂತಿ ಶಾಂತಿ ಶಾಂತಿ.